ಭಾಗ್ಯ ಚಿಹ್ನೆ ಆಗಿರತಕ್ಕಂಥ ತುಳಸಿ ಗಿಡ ಯಾವಾಗ್ಲೂನು ಕೂಡ ಬೃಂದಾವನ ಅಂತೀವಿ. ಆ ತುಳಸಿ ಗಿಡ ಆಚಾರ್ಯಾತ್ ಪಾದಮಾದತ್ತೆ ಅಂದ್ರೆ ಈಗ ಒಂದ್ ಹಂಡ್ರೆಡ್ ಪರ್ಸೆಂಟ್ ಇದೆ ಅನ್ಕೊಳ್ಳೋಣ. ಶಿಕ್ಷಕರು ಟ್ವೆಂಟಿ ಫೈವ್ ಪರ್ಸೆಂಟ್ ಹೇಳ್ಕೊಡ್ತಾರೆ. ಪಾದಂ ಶಿಷ್ಯ ಸ್ವಮೇಧಯ. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಸ್ಟೂಡೆಂಟ್ ಆಗಿರೋ ನೀವು ನಿಮ್ ಬುದ್ಧಿಶಕ್ತಿಯಿಂದ ಉಪಯೋಗಿಸಿ ಪ್ರತಿಯೊಂದನ್ನು ಕಲ್ತ್ಕೋಬೇಕು. ಏನಾದ್ರೂ ಕಂಡ್ರೆ ನಮಸ್ಕಾರ ಅಂತ ಹೇಳ್ಬೇಕು. ಇದು ಒಂದು ಗೌರವ ಸೂಚಕ ಚಿಹ್ನೆ. ಮತ್ತೆ ನಮ್ಮ ಹೃದಯದಲ್ಲಿ ಪರಮಾತ್ಮ ಇರ್ತಾನೆ ಅಂತ ತಿಳ್ಕೊಂಡು ಒಬ್ರನ್ನೊಬ್ರನ್ನ ಒಂದು ಮಿಲನ ಆಗ್ತಾ ಇದೆ, ಒಂದು ಸೌಹಾರ್ದತೆ ಇದೆ, ಸಾಮರಸ್ಯ ಭಾವ ಇದೆ, ನಾವು ದ್ವೇಷ ಮಾಡಲ್ಲ ಅನ್ನೋ ಪ್ರತೀಕವಾಗಿ ನಮಸ್ತೆ ಅಂತ ಹೇಳೋದು. ಆಮೇಲೆ ಇಂಥ ಗುರುಗಳು ಕಡಿಮೆ ಇರ್ತಾರೆ. ಎಂಥವ್ರು? ಶಿಷ್ಯರ ಮನಸ್ಸನ್ನ ಕದಿಯೋರು. ಆ ಟೀಚರ್ ಅಂದ್ರೆ, ಆ ಮಾಸ್ಟರ್ ಅಂದ್ರೆ ನಂಗೆ ಇಷ್ಟ ಗೊತ್ತಾ, ನಾನು ಯಾವಾಗ ಮಾರನೇ ದಿವ್ಸ ಸ್ಕೂಲ್ ಟೈಮ್ ಆಗತ್ತೋ, ಯಾವಾಗ ಸ್ಕೂಲಿಗೆ ಬಂದೇನೋ, ಯಾವಾಗ ಅವ್ರಿಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ಅವ್ರು ಹೇಳ್ಕೊಡೋ ಪಾಠ ಕೇಳೇನೋ. ಅತಿ ಕ್ಷಕಿರಣ ಅಂದ್ರೆ ಎಕ್ಸ್ರೇ ಮಿಷಿನ್ ತರ ನಿಮ್ ಮನಸ್ಸಿನಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ತಿಳ್ಕೊತಾರೆ. ಇವ್ರು ಯಾವಾಗ ಮುಗಿಸ್ತಾರೋ, ನಾವ್ ಯಾವಾಗ ಊಟ ಮಾಡೇವೋ, ಟೆಸ್ಟ್ ಬರೋಕ್ಕೋಸ್ಕರನೇನೆ ಮನೆಯಲ್ಲೂ ಹೇಳ್ಕೊಡ್ಬೇಕು. ಆ ಮನೆ ಶಿಕ್ಷಕರ ಜೊತೆ ಪೇರೆಂಟ್ಸ್ನು ಕೂಡ ಸಹಕರಿಸ್ಬೇಕು ಪ್ರತಿಯೊಂದಕ್ಕೂ ಕೂಡ. ಒಂದು ಶ್ಲೋಕ ಇದೆ. ಎಷ್ಟೋ ಜನ ಆ ಮನೆಯಲ್ಲಿ ಕೆಲ್ಸಕ್ ಹೋಗಲ್ಲ ಹೆಣ್ಮಕ್ಳು, ಪರವಾಗಿಲ್ಲ ಮನೆ ಸಂಭಾಳಿಸ್ತಾರೆ. ಶ್ಲೋಕವನ್ನು ಹೇಳ್ಕೊಳ್ಬೇಕು ಊಟ ಮಾಡಕ್ ಮುಂಚೆ, ಸರ್ವೇ ಜನ ಸುಖಿನೋ ಭವಂತು ಅಂತ. ಪುಸ್ತಕ ಪೇಪರ್ಗಳನ್ನು ಕೂಡ ಕಾಲಿಂದ ತುಳಿಯೋದಾಗ್ಲಿ ಅಥವಾ ಅದನ್ನ ಹರಿದು ಎಲ್ಲೋ ಒಂದ್ ಮೂಲೆಯಲ್ಲಿ ಬಿಸಾಕೋದಾಗ್ಲಿ ಮಾಡ್ಬಾರ್ದು. ಅದೆಲ್ಲದನ್ನು ಕೂಡ ನಮಗ್ ವಿದ್ಯೆ ಕೊಡುತ್ತೆ, ಸರಸ್ವತಿಯ ಪ್ರತಿನಿಧಿ ಅನ್ಕೊಂಡು. ಒಂದ್ ಒಂದ್ ಐದ್ ನಿಮಿಷದಲ್ಲಿ ಸಂಪ್ರದಾಯ ಹೇಳೋಣ. ಸಂಪ್ರದಾಯ ಅಂದ್ರೇನು? ಮನೆನ ಇದನ್ನು ಮನೆಯಲ್ಲೇ ಬರುತ್ತೆ, ಇದನ್ನು ಕೂಡ ಮನೆಯ ಒಂದು ಸಂಸ್ಕಾರ. ಶಿಕ್ಷಕರು ಕೂಡ ಹೇಳ್ಕೊಡ್ತಾರೆ. ಮನೆಯಲ್ಲಿ ದೀಪ ಹಚ್ಚೋದು ಎರಡು ಹೊತ್ತುನು ಕೂಡ ಗೃಹಿಣಿಯರಾಗ್ಲಿ ದೀಪ ಹಚ್ಬೇಕು. ಬೆಳಗ್ಗೆ ಎದ್ದು ಸ್ನಾನ ಮಾಡ್ಬಿಟ್ಟು ಭಗವಂತನಿಗೆ ಹೋಗಿ ಮಡಿ ವಸ್ತ್ರ ಉಟ್ಟು, ಮಡಿ ಬಟ್ಟೆ ಅಂತ ಇಲ್ದಿದ್ರು ಧೌತ ವಸ್ತ್ರ ಅಂತಾರೆ. ಅಂದ್ರೆ ಏನು, ಒಗೆದ ಬಟ್ಟೆಗಳನ್ನ ಹಿಂದಿನ ದಿವ್ಸ ಹಾಕೊಂಡಿದ್ದೆ, ಅಯ್ಯೋ ಇದೇನು ಕೊಡೆ ಆಗಿಲ್ಲ, ಈ ಸೀರೆ ಇದನ್ನೇ ಉಟ್ಕೊಂಡ್ರೆ ಆಯ್ತು, ಯಾರ್ ನೋಡ್ತಾರೆ, ನಮ್ಮ ಮನೇಲೆ ನಮ್ಮ ಅತ್ತೆ ಇಲ್ಲ ಏನಿಲ್ಲ ರಿಸ್ಟ್ರಿಕ್ಟ್ ಮಾಡಕ್ಕೆ ಅಂತ ಹಿಂದಿನ ದಿನದ್ದೇನೆ ಸೀರೆ ಉಟ್ಕೊಂಡು ಅದ್ರಲ್ಲಿ ದೀಪ ಹಚ್ಚಬಾರ್ದು. ಒಂದು ಮಡಿ ಬಟ್ಟೆ ಉಟ್ಕೊಂಡು ದೀಪ ಬೆಳಗ್ಬೇಕು. ಸಾಮಾನ್ಯವಾಗಿ ಎಣ್ಣೆ ಬತ್ತಿ ಹಾಕಿ ದೀಪ ಹಚ್ಬೇಕು ಅಂತ ಹೇಳ್ತಾರೆ. ಯಾಕೆ ಎಣ್ಣೆ ಬತ್ತಿ, ಅದು ಇಷ್ಟುದ್ದ ಇದೆ, ಆತರ ಒಂದೊಂದು ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ರೆ ತುಂಬಾ ವಿಷಯ ಇದೆ, ಜಸ್ಟ್ ಹೇಳ್ತೀನಿ. ಆದ್ರೆ ಈಗ ಅವಕ್ಕೆಲ್ಲದನ್ನು ಕೂಡ ವ್ಯವಧಾನನೂ ಇಲ್ಲ, ಆ ರೀತಿಯ ಸಾಮಾನುಗಳನ್ನು ಇಟ್ಕೊಂಡಿರಲ್ಲ. ಜಸ್ಟ್ ಎಲೆಕ್ಟ್ರಿಕ್ ಲೈಟ್ ಹಾಕ್ಬಿಡ್ತಾರೆ, ಸ್ವಿಚ್ ಹಾಕು. ಇದು ಅಕಸ್ಮಾತ್ ನಾನ್ ಬರೋದ್ ಲೇಟ್ ಆಗತ್ತೆ ಲೇಡೀಸ್ ಕ್ಲಬ್ ಇಂದ, ನೀವ್ ಒಂಚೂರ ಸ್ವಿಚ್ ಹಾಕ್ಬಿಡಿ ಅಂತ ಗಂಡಂದ್ರಿಗೂ ಹೇಳಿರ್ತಾರೆ. ಅವ್ರು ಸರಿ ಸ್ವಿಚ್ ತಾನೇ ಹಾಕೋದು, ಒಂದ್ ಸ್ವಿಚ್ ಹಾಕ್ತಾರೆ, ಎಲೆಕ್ಟ್ರಿಕ್ ದೀಪ ಬೆಳಗತ್ತೆ, ಆ ತರ ಆಗೋಗ್ಬಿಟ್ಟಿದೆ. ಒಟ್ನಲ್ಲಿ ಎರಡು ಹೊತ್ತು ಬೆಳಗ್ಗೆ ಸಂಜೆ ದೀಪ ಹಚ್ಚಿ ಒಂದು ಪ್ರೇ ಮಾಡ್ಬೇಕು ಭಗವಂತನಿಗೆ. ಆಮೇಲೆ ಯಾರನ್ನಾದ್ರೂ ಕಂಡ್ರೆ ನಮಸ್ಕಾರ ಅಂತ ಹೇಳ್ಬೇಕು. ಇದು ಒಂದು ಗೌರವ ಸೂಚಕ ಚಿಹ್ನೆ. ಮತ್ತೆ ನಮ್ಮ ಹೃದಯದಲ್ಲಿ ಪರಮಾತ್ಮ ಇರ್ತಾನೆ ಅಂತ ತಿಳ್ಕೊಂಡು ಒಬ್ರನ್ನೊಬ್ರನ್ನ ಒಂದು ಮಿಲನ ಆಗ್ತಾ ಇದೆ, ಒಂದು ಸೌಹಾರ್ದತೆ ಇದೆ, ಸಾಮರಸ್ಯ ಭಾವ ಇದೆ, ನಾವು ದ್ವೇಷ ಮಾಡಲ್ಲ ಅನ್ನೋ ಪ್ರತೀಕವಾಗಿ ನಮಸ್ತೆ ಅಂತ ಹೇಳೋದು. ಆಮೇಲೆ ಗುರು ಹಿರಿಯರಿಗೆ ವಿಧೇಯರಾಗಿರ್ಬೇಕು. ಅವ್ರಿಗೆ ಯಾವಾಗ್ಲೂನು ಕೂಡ ಹಬ್ಬ ಹರಿದಿನ, ಹುಟ್ಟುದಬ್ಬ ದಿನಗಳಲ್ಲಿ ಆ ತರ ಎಲ್ಲಾನು ಕೂಡ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ಬೇಕು. ಯಾಕೆಂದ್ರೆ ಅವರಲ್ಲಿ ಒಂದು ಆ ಪಡೆದುಕೊಂಡಿರತಕ್ಕಂತಹ ಒಳ್ಳೆಯದಾದಂತಹ ಶಕ್ತಿ ಇರುತ್ತೆ. ಅದು ನಮಗೆ ಅವ್ರ ತಲೆ ಮುಟ್ಟಿ ಬ್ಲೆಸ್ ಮಾಡಿದಾಗ ನಮಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ಅದರಿಂದ ಪಾದ ಮುಟ್ಟಿ ನಮಸ್ಕರಿಸ್ಬೇಕು. ಮತ್ತೆ ಯಾರನ್ನಾರು ಕಾಲ್ ತಾಕಿಸ್ದಾಗ್ಲೂನು ಕೂಡ ನಾನು ಹಿಂಗ್ ಹೋಗ್ತಿರ್ತೀನಿ ಜಾಗ ಬಿಡು ಅಂತ ಹಿಂಗ್ ಇವನಿಗೆ ತಾಕಿಸ್ಬಿಡ್ತೀನಿ, ಅವಾಗ ಹಿಂಗ್ ಅನ್ಕೊಳ್ತೀವಲ್ವಾ, ಹಿಂಗ್ ಕಾಲ್ ಮುಟ್ಟಿ, ಅದ್ರಲ್ಲೂನು ಕೂಡ ಪರಮಾತ್ಮ ಸ್ವರೂಪ ಇದೆ. ನಾವು ಅವರಿಗೆ ಆ ರೀತಿ ಅಗೌರವ ತೋರ್ಸ್ಬಾರ್ದು ಅಂತ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ತೀವಿ. ಹಾಗೆ ಸರಸ್ವತಿ ಪ್ರತೀಕವಾಗಿರತಕ್ಕಂತಹ ಪುಸ್ತಕ ಪೇಪರ್ಗಳನ್ನು ಕೂಡ ಕಾಲಿಂದ ತುಳಿಯೋದಾಗ್ಲಿ ಅಥವಾ ಅದನ್ನ ಹರಿದು ಎಲ್ಲೋ ಒಂದ್ ಮೂಲೆಯಲ್ಲಿ ಬಿಸಾಕೋದಾಗ್ಲಿ ಮಾಡ್ಬಾರ್ದು. ಅದೆಲ್ಲದನ್ನು ಕೂಡ ನಮಗೆ ವಿದ್ಯೆ ಕೊಡುತ್ತೆ, ಸರಸ್ವತಿಯ ಪ್ರತಿನಿಧಿ ಅನ್ಕೊಂಡು ಅದಕ್ಕೂ ಕೂಡ ನಾವು ಒಂದು ಗೌರವವನ್ನು ತೋರಿಸ್ಬೇಕು. ಪ್ರತಿ ಸತಿ ಏನೇ ಒಂದ್ ಒಟ್ಟಾಗ್ ಕೂತ್ ಮಾಡುವಾಗ ಭಗವಂತನಿಗೆ ಸಂಬಂಧಪಟ್ಟಂತಹ ಒಂದು ಶ್ಲೋಕವನ್ನು ಹೇಳ್ಕೊಳ್ಬೇಕು ಊಟ ಮಾಡಕ್ ಮುಂಚೆ, ಸರ್ವೇ ಜನಃ ಸುಖಿನೋ ಭವಂತು ಅಂತ. ಆಮೇಲೆ ಪ್ರತಿ ಮನೆ ಮುಂದೆನೂ ಕೂಡ ಒಂದು ಸೌಭಾಗ್ಯ ಚಿಹ್ನೆ ಆಗಿರತಕ್ಕಂಥ ತುಳಸಿ ಗಿಡ ಯಾವಾಗ್ಲೂನು ಕೂಡ ಬೃಂದಾವನ ಅಂತೀವಿ. ಆ ತುಳಸಿ ಗಿಡ ಅಂತ ಅನ್ನೋದು ಮನೆಯ ಒಂದು ಮುಂದಿರ್ಬೇಕು. ಯಾವಾಗ್ಲೂನು ಕೂಡ ಭಗವ ನಾವು ಮಾಡಾದ್ಮೇಲೆ ಅದನ್ನ ಮೊದ್ಲು ಭಗವಂತನಿಗೆ ಅರ್ಪಣೆ ಮಾಡಿ ಕೃಷ್ಣಾರ್ಪಣ ಮಸ್ತು ಲಲಿತಾರ್ಪಣ ಮಸ್ತು ಅಂತ ಹೇಳಿ ಅದನ್ನ ನಾವು ಆಮೇಲೆ ಭುಜಿಸಬೇಕು. ಈ ರೀತಿಯ ಅನೇಕ ಒಂದು ಸಂಪ್ರದಾಯಗಳು ಅದೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಅದೆಲ್ಲಾನು ಕೂಡ ಕ್ವಶನ್ ಮಾಡಿ, ಇದ್ ಹೆಂಗೆ, ಇದ್ ಹೇಳು, ಇದ್ ಎಲ್ಲಿದೆ ಬರ್ದಿದ್ ತೋರ್ಸು. ಈಗಿನ ಮಕ್ಳು ಪ್ರಶ್ನೆ ಮಾಡ್ತಾರೆ. ಇನ್ನು ಸಣ್ಣ ಪುಡ್ದಿದೆ ಏನು ಅಂತಂದ್ರೆ ದೊಡ್ಡವರ ಎದ್ರಿಗೆ ಕಾಲ್ ಕುಡಿಸ್ಬಾರ್ದು, ಹೊಸ ಬಟ್ಟೆ ತಂದ್ರೆ ಕುಂಕುಮ ಹಚ್ಚಿ ಹಾಕೋಬೇಕು, ಈ ತರ ಎಲ್ಲ ಹೇಳ್ಕೊಟ್ಟಿದಾರಲ್ವಾ. ಅದನ್ನೆಲ್ಲ ಹೋಗ್ಬಿಟ್ಟು ಇದ್ ಯಾವ ಪುಸ್ತಕದಲ್ಲಿ ಬರ್ದಿದೆ, ಇದ್ ಯಾವ ಶಾಸ್ತ್ರದಲ್ಲಿದೆ, ನಂಗ್ ತೋರ್ಸು, ಇಲ್ದಿದ್ರೆ ನಾನ್ ನಂಬಲ್ಲ, ಆ ತರ ಎಲ್ಲದನ್ನು ಕೂಡ ಪೇರೆಂಟ್ಸೇ ಉಚ್ಚಾಯಿಸಿ ಮಾತಾಡ್ಬಾರ್ದು. ಅವ್ರು ತಿಳ್ಕೊಂಡಿದ್ದಾರೆ, ನಮ್ಗೆ ಹೇಳ್ತಿದ್ದಾರೆ ಒಳ್ಳೇದಕ್ಕೆನೇನೆ, ನನ್ಗೆ ಇದನ್ನ ಫಾಲೋ ಮಾಡೋದ್ರಲ್ಲಿ ಏನು ತೊಂದ್ರೆ ಇಲ್ಲ ಅನ್ಕೊಂಡು ಅವ್ರು ಏನ್ ಹೇಳ್ತಾರೆ ಅವರಿಗೆ ಒಬಿಡಿಯಂಟ್ ಆಗಿ ನಾವ್ ಅದೆಲ್ಲ ಮಾಡ್ತಾ ಬರ್ಬೇಕು. ಇದು ಸಂಪ್ರದಾಯಗಳು ಇನ್ನು ದೊಡ್ಡ ಲಿಸ್ಟ್ ಇದೆ, ಈಗ ಇಷ್ಟು ಸಾಕು. ಈಗ ನಾವು ಸ್ಕೂಲಿಗೆ ಬರೋಣ ಅಂತ ಅನ್ಬಿಟ್ಟು ಈ ಸ್ಕೂಲಲ್ಲಿ ಈಗ ಇನ್ನು ಒಂದು ವಿಷಯ, ಮನೆಯಲ್ಲೂ ಬರೀ ಮನೆ ಮನೆ ಊಟ ಮಾಡಾಕ ತಿಂಡಿ ಮಾಡಾಕ ಟಿವಿ ನೋಡೋದು ಅಷ್ಟೇ ಆಗ್ಬಾರ್ದು. ಅವಾಗ ಅವಾಗೆ ಸಂಬಂಧಿಕರು ಮನೆಗಳಿಗೆ ಕರ್ಕೊಂಡ್ ಹೋಗ್ಬೇಕು, ಪಿಕ್ನಿಕ್ ಕರ್ಕೊಂಡ್ ಹೋಗ್ಬೇಕು ಮನೆಯಿಂದ. ಸೊ ಫ್ಯಾಮಿಲಿ ವೈಸ್ ಅವಾಗ ಹೋದ್ರೆ ನಮ್ ತಂದೆ ತಾಯಿಗಳು ನಮ್ಮನ್ನ ಎಷ್ಟು ಒಂಥರ ಸಂತೋ ಲೈಕ್ ಮಾಡ್ತಾರೆ, ಲವ್ ಮಾಡ್ತಾರೆ ಅನ್ನೋದು ಗೊತ್ತಾಗತ್ತೆ. ಈ ರೀತಿ ಪಿಕ್ನಿಕ್ ಗಳಿಗೆ ಹೋಗೋದು, ಆಗಾಗ್ಗೆ ವಿಸಿಟ್ ಕೊಡೋದು ರಿಲೇಟಿವ್ಸ್ ಮನೆಗೆ, ಈ ತರ ಎಲ್ಲ ಮಾಡಿದಾಗ ಏನಾಗತ್ತೆ, ಓ ಇವ್ರು ನಮ್ ಚಿಕ್ಕಮ್ಮ ದೊಡ್ಡಮ್ಮ, ಇವ್ರು ನಮ್ಮ ಆ ಸೋದರತ್ತೆ ಇದ್ದ. ಈಗೆಲ್ಲ ಯಾವ ರಿಲೇಷನ್ ಇಲ್ಲ. ಯಾರ್ ಕಂಡ್ರು ಅಂಕಲ್, ಮತ್ತೆ ಯಾವ ಲೇಡಿ ಕಂಡ್ರು ಆಂಟಿ, ಆಂಟಿ ಅಂಕಲ್ ಎರಡೇ ಬಂದಿದೆ. ಸೋದರತ್ರೆ ಅಂತ ಅಂದ್ರೆ ಏನು, ವಾರ್ಗಿತ್ತಿ ಏನು, ಯಾವ ರಿಲೇಷನ್ಗಳು ಇವಾಗೆಲ್ಲ ಗೊತ್ತೇ ಇಲ್ಲ ಮಕ್ಕಳಿಗೆ. ಸೊ ಅದೆಲ್ಲ ಬಿಡಿ. ಒಟ್ನಲ್ಲಿ ಈ ರೀತಿ ಒಡನಾಟ ಇರಬೇಕು, ನಾವು ನಿಮ್ಮವರು ಅಂತಿರ್ಬೇಕು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಒಂದು ಅನ್ನತಕ್ಕಂಥ ಏಕತಾ ಭಾವನೆ ನಮ್ಮಲ್ಲಿ ಇರಬೇಕು ಅಂತ ಹೇಳೋದು. ಈಗ ನಾವು ಶಾಲೆಗೆ ಎಂಟ್ರಿ ಕೊಡೋಣ. ಈಗ ಎಷ್ಟೋ ಜನ ಆ ಮನೆಯಲ್ಲಿ ಕೆಲ್ಸಕ್ಕೆ ಹೋಗಲ್ಲ ಹೆಣ್ಮಕ್ಳು, ಪರವಾಗಿಲ್ಲ ಮನೆ ಸಂಭಾಳಿಸ್ತಾರೆ. ತುಂಬ ಕುಟುಂಬ ಇದ್ರೆ ಅವಾಗ ಅಜ್ಜ ಅಜ್ಜಿ ಇರ್ತಾರೆ, ಅಂದ್ರೆ ಅತ್ತೆ ಮಾವ ಇರ್ತಾರೆ, ನೋಡ್ಕೋತಾರೆ. ಈಗ ಇಬ್ರು ಕೆಲ್ಸಕ್ಕೆ ಹೋಗ್ತಾರೆ, ತುಂಬು ಕುಟುಂಬ ಇಲ್ಲ ಅಂದ್ರೆ ಮಕ್ಕಳನ್ನೆಲ್ಲ ಯಾರು ನೋಡ್ಕೊಳ್ಳೋದು? ಆವಾಗ ಏನಾಗತ್ತೆ, ಇಂಥ ಒಂಥರ ಬೇಬಿ ಕ್ರಶ್ಗಳು, ಆಮೇಲೆ ಕೆ ಜಿ ಸ್ಕೂಲ್ಗಳಲ್ಲಿ ಏನಿರ್ತಾರೆ, ಹೋಮ್ ಪ್ಲೇ, ಅವೆಲ್ಲ ಪ್ರಮುಖ ಪಾತ್ರ ವಹಿಸುತ್ತೆ. ಅಲ್ಲೂ ಕೂಡ ಮಕ್ಕಳಿಗೆ ನಮ್ಮ ಮಕ್ಕಳಂಗೆ ಅಂತ ನೋಡ್ಕೊಂಡು ಒಳ್ಳೆ ಶಿಕ್ಷಣ ಕೊಡ್ತಾರೆ. ಯಾ ಬೇರೆಯವ್ರ ಜೊತೆ ಹ್ಯಾಗ್ ಬೆರೆತ್ಕೊಳ್ಳೋದು, ಮತ್ತೆ ಯಾವ ರೀತಿ ನಾವು ಒಬ್ರನ್ನೊಬ್ರು ಪರಸ್ಪರ ಮಾತಾಡ್ಸೋದು, ಈ ರೀತಿ ಎಲ್ಲ ಒಳ್ಳೆ ನೀತಿ ಕತೆಗಳನ್ನ ಹೇಳಿ ಅವರನ್ನು ಕೂಡ ತಯಾರು ಮಾಡ್ತಾರೆ. ಇದಾದ್ರೆ ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಬರ್ತಾರೆ. ಅವಾಗ ಶಿಕ್ಷಕರು ಅವರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಸೊ ಇಲ್ಲಿ ಶಿಕ್ಷಕ ಅಂದ್ರೆ ಏನು ಅಂತ ಹೇಳಿದ್ರೆ, ಶಿಕ್ಷಣಂ ದದಾತಿ, ಶಿಕ್ಷಣ ಕೊಡ್ತಾರೆ. ಕ್ಷ ಅಂದ್ರೆ ಕ್ಷಕಿರಣಂ ಇವ ಶಿಷ್ಯಸ್ಯ ಮನಜ್ಜಾನಾತಿ. ಕ್ಷಕಿರಣ ಅಂದ್ರೆ ಎಕ್ಸ್ರೇ ಮಿಷಿನ್ ತರ ನಿಮ್ ಮನಸ್ಸಿನಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ತಿಳ್ಕೊತಾರೆ. ಇವ್ರು ಯಾವಾಗ ಮುಗಿಸ್ತಾರೋ, ನಾವ್ ಯಾವಾಗ ಊಟ ಮಾಡೇವೋ, ಟೆಸ್ಟ್ ಬರ್ದಿದೀವಿ, ಬಾಕ್ಸ್ ಅಲ್ಲಿ ಆ ಫುಡ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ? ಗೊತ್ತಾಗೋಯ್ತು, ಸ್ಕ್ಯಾನ್ ಮಾಡ್ಬಿಟ್ಟೆ ನಾನು ಎಕ್ಸ್ರೇ ಮಿಷಿನ್ ಅಲ್ಲಿ. ಸೊ ಹಾಗೆ ಸ್ಕ್ಯಾ ಅವರು ಎಕ್ಸ್ರೇ ಮಿಷಿನ್ ತರ ಇರ್ತಾರೆ. ಕಾ ಅಂದ್ರೆ ಕಾರ್ಯಂ ದದಾತಿ, ಕೆಲ್ಸ ಮಾಡ್ತಾರೆ ಅವರು, ಬಂದ್ ಸುಮ್ನೆ ಹರಟೆ ಹೊಡಿಯಕ್ ಬರೋದಿಲ್ಲ. ಗಂಡ್ಸಾಗಿರ್ಬೋದು ಹೆಂಗ್ಸಾಗಿರ್ಬೋದು, ಈ ರೀತಿ ಶಿಕ್ಷಕ ಅಂತ ಅನ್ನೋದು ಆಗತ್ತೆ. ಹಾಗಂತ ಮನೆಯವ್ರು ಏನ್ ಮಾಡ್ಬಿಡ್ತಾರೆ, ಸ್ಕೂಲಿಗೆ ಕಳಿಸ್ತಿದೀವಲ್ಲ ಎಲ್ಲ ನಮ್ಮ ಮೇಡಮು ಮಾಸ್ಟ್ರೇ ಹೇಳ್ಕೊಟ್ಬಿಡ್ತಾರೆ ಅಂತ ತಿಳ್ಕೊಂಡಿದ್ದಾರೆ. ಅದ್ ತಪ್ಪು. ಇಲ್ಲಿ ಎಷ್ಟೇ ಯಥಾಶಕ್ತಿ ಆಗತ್ತೋ ಅಷ್ಟನ್ ಕರೆಕ್ಟ್ ಆಗಿ ಹೇಳ್ಕೊಡ್ತಾರೆ. ಅದಕ್ಕೋಸ್ಕರನೇನೆ ಮನೆಯಲ್ಲೂ ಹೇಳ್ಕೊಡ್ಬೇಕು. ಆ ಮನೆ ಶಿಕ್ಷಕರ ಜೊತೆ ಪೇರೆಂಟ್ಸುನು ಕೂಡ ಸಹಕರಿಸ್ಬೇಕು ಪ್ರತಿಯೊಂದಕ್ಕೂ ಕೂಡ. ಒಂದು ಶ್ಲೋಕ ಇದೆ, ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯಮೇವ ಚ ಪಾದಂ ಸಬ್ರಹ್ಮಚಾರಿಭ್ಯಃ ಪಾದಂ ಕಾಲಕ್ರಮೇಣ ಚ. ಆಚಾರ್ಯಾತ್ ಪಾದಮಾದತ್ತೆ ಅಂದ್ರೆ ಈಗ ಒಂದ್ ಹಂಡ್ರೆಡ್ ಪರ್ಸೆಂಟ್ ಇದೆ ಅನ್ಕೊಳ್ಳೋಣ, ಶಿಕ್ಷಕರು ಟ್ವೆಂಟಿ ಫೈವ್ ಪರ್ಸೆಂಟ್ ಹೇಳ್ಕೊಡ್ತಾರೆ. ಪಾದಂ ಶಿಷ್ಯ ಸ್ವಮೇಧಯ, ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಸ್ಟೂಡೆಂಟ್ ಆಗಿರೋ ನೀವು ನಿಮ್ ಬುದ್ಧಿಶಕ್ತಿಯಿಂದ ಉಪಯೋಗಿಸಿ ಪ್ರತಿಯೊಂದನ್ನು ಕಲ್ತ್ಕೋಬೇಕು. ಎಲ್ಲ ನಮ್ ಮೇಡಮ್ ಹೇಳ್ಕೊಡ್ತಾರೆ, ನಮ್ ಮಾಸ್ಟರ್ ಹೇಳ್ಕೊಡ್ತಾರೆ ಅಂತ ಆ ತರ ಡಿಪೆಂಡ್ ಆಗಿರ್ಬಾರ್ದು. ಅವ್ರು ಹೇಳ್ಕೊಡೋದು ಟ್ವೆಂಟಿ ಫೈವ್ ಪರ್ಸೆಂಟ್. ಒಂದ್ ಶ್ಲೋಕ ಇದೆ, ಆಮೇಲೆ ಇನ್ ಟ್ವೆಂಟಿ ಫೈವ್ ಪರ್ಸೆಂಟ್ ನೀವು ನಿಮ್ ಬುದ್ಧಿಶಕ್ತಿಯಿಂದ. ಪಾದಂ ಸಬ್ರಹ್ಮಚಾರಿಭ್ಯ ಇನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದ್ರೆ ನಿಮ್ ಫ್ರೆಂಡ್ ಸರ್ಕಲ್ ಇಂದ ಅವಾಗ ಅವಾಗೇನೇನೆ ಮೀಟ್ ಮಾಡಿ, ನೀನು ನಿನಗ್ ತಿಳಿದಿದ್ದ ಹೇಳು, ನಿನಗ್ ತಿಳಿದಿದ್ದ ಹೇಳು ಅಂತ ಈ ತರ ಕಂಬೈನ್ ಸ್ಟಡಿ ಅಂತ ಮಾಡ್ತೀವಲ್ಲ, ಆ ತರ ಫ್ರೆಂಡ್ ಸರ್ಕಲ್ ಇಂದ ತಿಳ್ಕೊಳ್ಬೇಕು. ಇನ್ ಕಾಲ್ ಪರ್ಸೆಂಟು ಕಾಲಕ್ರಮೇಣ ಕಾಲ ಹೋಗ್ತಾ ಇದ್ದಂಗೆ, ಟೈಮ್ ಪಾಸ್ ಆಗ್ತಿದ್ದಂಗೆ ಮತ್ತೆ ಗ್ರಾಜುಯಲ್ ಆಗಿ ನೀವು ತಿಳ್ಕೊಳ್ತೀರಾ. ಆವಾಗ ಒಂದು ಶಿಕ್ಷಣ ಅನ್ನೋದು ಸಂಪೂರ್ಣವಾಗತ್ತೆ. ಇದೊಂದು ತಿಳ್ಕೊಳ್ಬೇಕು. ಇನ್ನೊಂದು ಇಂಪಾರ್ಟೆಂಟ್ ಹೇಳ್ಬೇಕು, ಗುರವೋ ಬಹವತ್ ಸಂತಿ ಶಿಷ್ಯ ವಿತ್ತಾಪಹಾರಕಾಹ. ತುಂಬಾ ಜನ ಗುರುಗಳು ಇದಾರಂತೆ, ಸ್ಟೂಡೆಂಟ್ಸ್ ಇಂದ ಎಲ್ಲ ದುಡ್ಡೇ ಲಪಟಾಯಿಸ್ತಾರೆ ಅಂತ ಅಂತ ಅನ್ಬಿಟ್ಟು. ಅಂದ್ರೆ ಜಾಸ್ತಿ ಪಾಸ್ ಮಾಡ್ತೀನಿ ಆಯ್ತು, ಇಷ್ಟು ದುಡ್ಡು ತಂದ್ಕೊಡು, ನೀನ್ ಪಾಸ್ ಮಾಡ್ತೀನಿ ಆಯ್ತು, ನನ್ ಮಗುನ ಸ್ಕೂಲಿಗೆ ಬಿಟ್ಬಿಟ್ ಬಾ, ಈ ರೀತಿ ಎಲ್ಲ ಕೆಲ್ಸಗಳನ್ನ ಮಾಡಿಸ್ಕೋತಾರೆ. ಈ ತರ ತುಂಬಾ ಜನ ಇರ್ತಾರೆ. ಆದ್ರೆ ಈ ಸ್ಕೂಲಲ್ಲಿ ಇರೋರೇನು ಆ ತರ ಇಲ್ಲ. ನಾನು ಜನರಲ್ ಆಗಿ ಹೇಳ್ತಿದ್ದೀನಿ, ಯಾರು ತಪ್ಪು ತಿಳ್ಕೊಳ್ಬೇಡಿ. ಈ ತರ ಬೇಕಾದಷ್ಟು ಜನ ನಾವೂನು ಕೂಡ ನೋಡಿದೀವಿ. ಆದ್ರೆ ಗುರವೋ ವಿರಲ ಸಂತಿ ಶಿಷ್ಯ ವೃತ್ತಾಪಹಾರಕಾಹ ಅಂದ್ರೆ ಇಂಥ ಗುರುಗಳು ಕಡಿಮೆ ಇರ್ತಾರೆ. ಎಂಥವ್ರು? ಶಿಷ್ಯರ ಮನಸ್ಸನ್ನ ಕದಿಯೋರು. ಆ ಟೀಚರ್ ಅಂದ್ರೆ, ಆ ಮಾಸ್ಟರ್ ಅಂದ್ರೆ ನಂಗೆ ಇಷ್ಟ ಗೊತ್ತಾ, ನಾನು ಯಾವಾಗ ಮಾರನೇ ದಿವ್ಸ ಸ್ಕೂಲ್ ಟೈಮ್ ಆಗತ್ತೋ, ಯಾವಾಗ ಸ್ಕೂಲಿಗೆ ಬಂದೇನೋ, ಯಾವಾಗ ಅವ್ರಿಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ಅವ್ರು ಹೇಳ್ಕೊಡೋ ಪಾಠ ಕೇಳೇನೋ ಅಂತ ನನ್ ಮನಸ್ಸು ಹಾತೊರಿಯತ್ತೆ ಅಂತ ಅಷ್ಟು ಲೈಕ್ ಮಾಡ್ತಾರೆ. ಆ ರೀತಿ ಶಿಕ್ಷಕರು ಕೂಡ, ಅಂದ್ರೆ ಈ ಟೀಚರ್ಸ್ಗಳು ಕೂಡ, ಶಿಕ್ಷಕರು ಅಂದ್ರೆ ಮೇಲ್ ಆರ್ ಫಿಮೇಲ್, ಅವರು ಕೂಡ ತಮ್ಮನ್ನ ರೂಪುಗೊಳಿಸ್ಬೇಕು. ಶಿಷ್ಯರಿಗೆ, ಸ್ಟೂಡೆಂಟ್ಸ್ ಗಳಿಗೆ ಅಚ್ಚುಮೆಚ್ಚಿನವರಾಗಿರ್ಬೇಕು. ಆ ರೀತಿ ಇರೋರು ಇವತ್ತು ಕಡಿಮೆ ಇದ್ದಾರೆ. ನಿಸ್ವಾರ್ಥ ಭಾವದಿಂದ ತಮಗ್ ತಿಳಿದಿರೋದನ್ನ ಮಕ್ಕಳಿಗೆ ಧಾರೆ ಎರೆದು ಹೇಳ್ಕೊಟ್ಟು ಅವ್ರ ಏಳಿಗೆಗೋಸ್ಕರ ಶ್ರಮಿಸಿ ನೀವುಗಳು ಮುಂದಕ್ ಬನ್ನಿ, ನಮ್ ಸಂತೋಷ, ನಮ್ ಸ್ಕೂಲಿಗೆ ಹೆಮ್ಮೆ ಅಂತ ಹೇಳೋರು ಕಡಿಮೆ ಜನ ಇದ್ದಾರೆ. ಇವತ್ತಿನ ಇವತ್ತಿನ ಕಾಲದಲ್ಲಿ ಹೇಳ್ತಾ ಇರೋದು ಇರ್ಬಹುದು, ಬಟ್ ಕಡಿಮೆ ಇದ್ದಾರೆ ಅಂತ. ಇಲ್ವೇ ಇಲ್ಲ ಅಂತ ನಾವ್ ಹೇಳ್ತಿಲ್ಲ, ಆದ್ರೆ ಕಡಿಮೆ ಜನ ಇದ್ದಾರೆ ಅಂತ ಅಂತ ಅನ್ಬಿಟ್ಟು ನಾವ್ ಹೇಳ್ತಾ ಇದೀವಿ. ಅದರಿಂದ ಟೀಚರ್ಸ್ ಗಳು ಏನಾಗಿರ್ಬೇಕು, ಮೊದ್ಲು ಅವರು.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.